ನಮಸ್ಕಾರ, ಚಾಣಕ್ಯ ಎಕ್ಸ್ಪ್ರೆಸ್ಗೆ ಸ್ವಾಗತ. ಗಾಣಿಗರ ಒಳಪಂಗಡ ಏನೇ ಇರಲಿ, ನಾವು ಜಾತಿ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಗಾಣಿಗ, ಉಪಜಾತಿ ಕಾಲಂನಲ್ಲಿ ಗಾಣಿಗ ಎಂದು ನಮೂದಿಸಬೇಕೆಂದು ಅಖಿಲ ಭಾರತ ಗಾಣಿಗ ಸಮಾಜದ ತಾಲೂಕಾ ಅಧ್ಯಕ್ಷ ಶರಣಪ್ಪ ರಾವಣಕಿ ಹೇಳಿದ್ದಾರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಉಮೇಶ್ ಮೆಣಸಗೆರಿ ವಕೀಲರ ಮನೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಜಾತಿ ಗಣತಿಯಲ್ಲಿ ಗಾಣಿಗ ಸಮಾಜ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತೀರಾ ಹಿಂದುಳಿದಿದೆ. ಇಂತಹ ಸಮಾಜಕ್ಕೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಪ್ರಗತಿಗಾಗಿ ಹಲವು ಹೋರಾಟಗಳು ನಡೆದ ಮೇಲೆ ಹಾವನೂರು ಅವರ ಹಿಂದುಳಿದ ಆಯೋಗದ ವರದಿ ಅನುಷ್ಠಾನವಾದ ನಂತರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಟು ಎ ಜಾರಿಗೆ ಬಂದಿದೆ. ಟು ಎ ವರ್ಗದಿಂದ ತೆಗೆದುಹಾಕೋದಕ್ಕೆ ಹಲವು ದಿನಗಳಿಂದ ಹುನ್ನಾರ ನಡೆದಿದೆ. ಸಮಾಜದ ಬಂಧುಗಳು ಈಗಾಗಲೇ ಎಚ್ಚೆತ್ತುಕೊಳ್ಳಬೇಕು. ಕಾಂತರಾಜು ವರದಿಯಲ್ಲಿ ಗಾಣಿಗರ ಸಂಖ್ಯೆ ತೀರಾ ವಿರಳ ಎಂದು ತೋರಿಸಲಾಗಿದೆ. ನಾವು ಎಲ್ಲಾ ಒಳಪಂಗಡಗಳನ್ನ ಮರೆತು ಸಮೀಕ್ಷೆಯಲ್ಲಿ ನಮ್ಮ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿಸ್ಥಿತಿಗಳನ್ನ ನಿಖರವಾಗಿ ನಮೂದಿಸಬೇಕು. ಈಗಾಗಲೇ ತಾಲೂಕಿನಾದ್ಯಂತ ಮನೆ ಮನೆಗೆ ಭೇಟಿ ಮಾಡಿ ಕರಪತ್ರ ಹಂಚಿಕೆ ಮಾಡಲಾಗಿದೆ. ಹಿಂದುಳಿದ ಗಾಣಿಗ ಜಾತಿ ಟು ಎ ವರ್ಗದ ಅಡಿಯಲ್ಲಿ ಬರುವ ನಮ್ಮ ಕುಲಕಸುಬು ಗಾಣದಿಂದ ಎಣ್ಣೆ ತೆಗೆಯುವುದಾಗಿದೆ. ಗಣತಿದಾರರು ಮನೆಗೆ ಬಂದಾಗ ಗಾಣಿಗ ಸಮಾಜದವರು ಈ ಬಗ್ಗೆ ಮಾಹಿತಿ ತಿಳಿದುಕೊಂಡು ನೋಂದಾಯಿಸಬೇಕು ಎಂದು ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಗಾಣಿಗ ಸಮಾಜದ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಹಿರೇಹನುಮಪ್ಪ ಬೊಮ್ಮನಾಳ, ಗೌರವಾಧ್ಯಕ್ಷ ಸಂಗಮೇಶ್ ವಾದಿ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಶಿವಶಂಕರ್ ದೇಸಾಯಿ, ಪದಾಧಿಕಾರಿಗಳಾದ ಶರಣಪ್ಪ ಮೇಟಿ, ಮಹಂತೇಶ್ ಗಾಣಿಗರ್, ಹನುಮಂತಪ್ಪ ಚರಾರಿ, ಕಲ್ಲಪ್ಪ ಇಂಗಳದಾಳ, ಶಶಿಧರ್ ಮಾಲಿಪಾಟೀಲ್ ಸೇರಿದಂತೆ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ Srikanth Gowda Malipatil, Chanakya express news bureau, Koppal.
Karnataka ರಾಜ್ಯ ಹಿಂದುಳಿದ ಆಯೋಗಗಳ ಆರ್ಥಿಕ, ಸಾಮಾಜಿಕ ಮತ್ತು ಜಾತಿ ಗಣತಿಯನ್ನು ಪ್ರಾರಂಭ ಮಾಡಿದ್ದಾರೆ. ತಾರೀಕು ಇಪ್ಪತ್ತ ಎರಡರಿಂದ ಪ್ರಾರಂಭವಾಗಿ ಏಳನೇ ತಾರೀಕಿನವರೆಗೂ ಕಾಲಾವಧಿಯನ್ನು ನಿಗದಿ ಮಾಡಿದ್ದು ತಮಗೆಲ್ಲರಿಗೂ ತಿಳಿದಿರುವಂಥ ವಿಚಾರ. ಈ ಒಂದು ಜಾತಿ ಗಣತಿಯಲ್ಲಿ ನಮ್ಮ ಒಂದು ಸಮಾಜದಿಂದ ಕರ್ನಾಟಕ ರಾಜ್ಯ ಮತ್ತು ಅಖಿಲ ಭಾರತ ಗಾಣಿಗ ಮಹಾಸಭಾದ ನಿರ್ಣಯದಂತೆ ನಾವೆಲ್ಲ ಅವರ ಸೂಚನೆಯಂತೆ ಮತ್ತು ಸಮಾಜದ ಒಕ್ಕೊರಲಿನ ಅಭಿಪ್ರಾಯದಂತೆ ಈ ಜಾತಿ ಗಣತಿಯಲ್ಲಿ ಎಲ್ಲ ಗಾಣಿಗ ಬಂಧುಗಳು ಧರ್ಮದ ಕಾಲಮಿನಲ್ಲಿ ಹಿಂದೂ ಎಂದು ಹಾಗೂ ಜಾತಿ ಕಾಲಮಿನಲ್ಲಿ ನಾವು ಗಾಣಿಗ ಎಂದು, ಅದೇ ತೆರನಾಗಿ ಉಪಜಾತಿ ಕಾಲಮಿನಲ್ಲಿ ಕೂಡ ಗಾಣಿಗ ಅಂತಲೇ ಬರೆಸಬೇಕು, ಎಲ್ಲರೂ ಇದರಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಮ್ಮ ರಾಜ್ಯ ಸಮಿತಿಯವರ ಸೂಚನೆಯ ಮೇರೆಗೆ ನಾವೆಲ್ಲರೂ ಅದೇ ಒಂದು ನಿಯಮದಂತೆ ನಡೀತಾ ಇದ್ದೇವೆ. ಈ ಒಂದು ಧರ್ಮ, ಜಾತಿ ಮತ್ತು ಉಪಜಾತಿ ಇವು ಯಾವುದು ನಮ್ಮ ಏನು ರಾಜ್ಯ ಸಮಿತಿಯಲ್ಲಿ ನಿರ್ಣಯದಂತೆ ನಾವೆಲ್ಲರೂ ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ನಾವು ಅದೇ ತೆರನಾಗಿ ಇಡೀ ತಾಲೂಕಾದ್ಯಂತನೇ ನಾವು ಹಲವು ಕರಪತ್ರಗಳನ್ನು ಸಮಾಜದ ವತಿಯಿಂದ ಈಗಾಗಲೇ ಹಂಚಿಕೆ ಮಾಡಿ ಮನೆ ಮನೆಗೂ ಕೂಡ ಭೇಟಿ ಮಾಡಿ ಆ ಯಾರೂ ಕೂಡ ಈ ಗಣತಿಯಿಂದ ಉಳಿಯಬಾರದು ಅಂತ ಹೇಳಿ ಅನ್ನೋ ಒಂದು ಜಾಗೃತಿಯನ್ನು ತಾಲೂಕಿನಾದ್ಯಂತ ನಾವು ಮತ್ತು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ನಾವೆಲ್ಲರೂ ಆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈಗ ಹೇಳ್ಬೇಕಾಗಿರೋದು ಏನಂತೇಳಂದರೆ, ನಾವು ಕೂಡ ಹಿಂದುಳಿದ ಒಂದು ರಾಜ್ಯದಲ್ಲಿ ಹಿಂದುಳಿದ ಜಾತಿಗೆ ಪ್ರಮುಖವಾಗಿ ನಾವು ಟೂ ಎದಲ್ಲಿ ಬರ್ತಾ ಇದ್ದೇವೆ. ಅಂದರೆ ಇದು ಟೂ ಎದಲ್ಲಿ ಕುಲ ಕಸುಬಿಗಾಗಿ ಇರುವಂಥ ಒಂದು ವರ್ಗ. ಆ ವರ್ಗದಲ್ಲಿ ಅಡಿಯಲ್ಲಿ ನಾವಿರೋದ್ರಿಂದ ನಾವು ಇಡೀ ರಾಜ್ಯಾದ್ಯಂತ ನಮ್ಮ ಮೂಲ ಕಸುಬು ಎಣ್ಣೆಯನ್ನು ತೆಗೆದು ಉಪಜೀವನವನ್ನು ಮಾಡಿದಂಥ ಒಂದು ನಮ್ಮ ಕಾಯಕ ವೃತ್ತಿ ಇರುತ್ತದೆ. ಆ ಒಂದು ವೃತ್ತಿಯಲ್ಲಿ ನಾವೆಲ್ಲರೂ ಕೂಡ ಈಗ ಆಧುನಿಕವಾಗಿ ಬದಲಾವಣೆಗಳಾಗಿರೋದ್ರಿಂದ ಈ ಗಾಣದ ನಾವು ಎತ್ತಿನ ಮೂಲಕ ಅಥವಾ ಶ್ರಮದ ಮೂಲಕ ಗಾಣದಿಂದ ಎಣ್ಣೆಯನ್ನು ತೆಗೆಯೋದನ್ನು ವಿದ್ಯುದೀಕರಣ ಆದ ನಂತರ ಈಗ ಮಿಲ್ಲುಗಳು ಆಗಿದ್ದಾವೆ. ಮಿಲ್ಲುಗಳು ಬಂದಾದ ನಂತರ ನಾವು ನಮ್ಮ ಈಗ ಜೀವನಾಧಾರಕವಾಗಿ ಹಲವಾರು ಮಂದಿ ಮೂಲ ಕಸುಬಿನಲ್ಲೇ ಉಳಿದಿದ್ದಾರೆ. ಕೆಲವೊಬ್ಬರು ಕೃಷಿ ಮತ್ತು ಇನ್ನಿತರ ಕಾಯಕದಲ್ಲಿ ಇರುವಂಥದ್ದು. ಹಾಗಾಗಿ ರಾಜ್ಯಾದ್ಯಂತ ನಮ್ಮ ಸಮಾಜ ಏನಿದೆ ಅತ್ಯಂತ ಹಿಂದುಳಿದ ಹಿಂದುಳಿದವರಾಗಿದ್ದಾವೆ. ಎಲ್ಲೋ ಒಬ್ಬರು ಕೆಲವೊಬ್ಬರು ಆರ್ಥಿಕವಾಗಿ ಪ್ರಬಲರಿರ್ಬೋದು, ಆದರೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿಯೂ ಕೂಡ ಹಿಂದುಳಿದವರು ಇರೋದ್ರಿಂದ ಮತ್ತು ಕೇಂದ್ರ ಸರ್ಕಾರದ ಇತರೆ ಹಿಂದುಳಿದ ವರ್ಗ ಒ ಬಿ ಸಿಯಲ್ಲಿ ಬರೋದ್ರಿಂದ ಈ ಎಲ್ಲ ನಿರ್ಣಯವನ್ನು ನಮ್ಮ ರಾಜ್ಯ ಸಮಿತಿಯವರು ಇಡೀ ರಾಜ್ಯಾದ್ಯಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಎಲ್ಲರ ಗಾಣಿಗರು ಯಾವುದೇ ಉಪಜಾತಿಗಳನ್ನು ನೋಂದಾಯಿಸದಂತೆ ದಯವಿಟ್ಟು ಏನಂತೇಳಿದ್ರೆ ಉಪಜಾತಿಗಳನ್ನು ಯಾರೂ ಕೂಡ ನೋಂದಾಯಿಸಬಾರದು. ಕೇವಲ ಜಾತಿ ಕಾಲಂನಲ್ಲಿನೂ ಕೂಡ ಗಾಣಿಗ ಎಂದು, ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಮತ್ತು ಉಪಜಾತಿ ಕಾಲಂನಲ್ಲಿನೂ ಕೂಡ ಗಾಣಿಗ ಅಂತಾನೆ ನೇ ಬರೆಸಬೇಕು ಅಂತ ಹೇಳಿ ಸೂಚನೆ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಈ ಒಂದು ಪ್ರಕ್ರಿಯೆಯಲ್ಲಿ ನಾವು ಸಮಾಜದಿಂದ ಭಾಗವಹಿಸಿದ್ದೇವೆ. ಈ ಒಂದು ವಿಚಾರವನ್ನು ತಾವು ತಾವು ಎಲ್ಲ ತಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಮತ್ತು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ನಾವೆಲ್ಲರೂ ಆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈಗ ಹೇಳ್ಬೇಕಾಗಿರೋದು ಏನಂತೇಳಿ ಅಂದರೆ, ನಾವು ಕೂಡ.